ನಮ್ಮದು ವೈವಿಧ್ಯತೆಯ ದೇಶ. ನಮ್ಮ ಸಂಪ್ರದಾಯ, ಹಬ್ಬ, ಆಚರಣೆಗಳಿಗೆ ಒಂದಲ್ಲ ಒಂದು ಮಹತ್ವವಿದೆ. ಅದೇ ರೀತಿ ರೈತಾಪಿ ವರ್ಗಕ್ಕೆ ಹಲವಾರು ಹಬ್ಬಗಳಿವೆ. ಆಧುನೀಕರಣದಿಂದಾಗಿ ಹಲವಾರು ಸಂಪ್ರದಾಯಗಳು ಮರೆಮಾಚಿದ್ದರೂ ಪ್ರಕೃತಿಯನ್ನು ರೈತಾಪಿ ವರ್ಗ ಆರಾಧಿಸುತ್ತಲೇ ಬರುತ್ತಿದೆ. ರೈತರ ಉಸಿರು ಮಣ್ಣು ಮತ್ತು ಜಾನುವಾರುಗಳು. ಮಣ್ಣೆತ್ತಿನ ಅಮಾವಾಸ್ಯೆ ಸಾಮಾನ್ಯ ಜನರಿಗೆ ವಿಶೇಷವಲ್ಲದಿದ್ದರೂ ರೈತರಿಗೆ ಮಹತ್ವದ್ದೇ. ಈ ನಿಟ್ಟಿನಲ್ಲಿ ಶಿವಮೊಗ್ಗ ಜಿಲ್ಲೆ ಸೊರಬ ತಾಲೂಕಿನಾದ್ಯಂತ ಬುಧವಾರ ಮಣ್ಣೆತ್ತಿನ ಅಮಾವಾಸ್ಯೆ ಹಬ್ಬವನ್ನು ಹಲವರು ಸಂಭ್ರಮದಿಂದಲೇ ಆಚರಿಸಿದರು. ಮಣ್ಣಿನಿಂದ ಮಾಡಿದ ಎತ್ತುಗಳಿಗೆ ಅಲಂಕರಿಸಿ, ಸಿಂಗರಿಸಿ ಪೂಜೆ ಸಲ್ಲಿಸಿ ಹಬ್ಬವನ್ನು ಆಚರಿಸಲಾಗುವುದು. ಮುಂಗಾರು ಮಳೆ ಸಾಮಾನ್ಯವಾಗಿ ಗ್ರೀಷ್ಮ ಋತುವಿನ ಅಂತ್ಯಭಾಗ ಮತ್ತು ವರ್ಷ ಋತುವಿನ ಆರಂಭವಾದಾಗ, ಅಂದರೆ ಜೂನ್ ವೇಳೆಗೆ ಪ್ರಾರಂಭವಾದಾಗ ಕೃಷಿ ಚಟುವಟಿಕೆಗಳು ಕೂಡ ಚುರುಕಾಗುತ್ತದೆ. ಪುನರ್ವಸು ಮಳೆ ಪ್ರಾರಂಭವಾಗುವ ಹೊತ್ತಿಗೆ ಬಿತ್ತನೆ ಆಗಿ ನಾಟಿ ಕೂಡ ಮುಗಿದಿರುತ್ತದೆ. ಈ ಸಂಭ್ರಮವನ್ನು ಆಚರಿಸಲು ರೈತರು ಮಣ್ಣೆತ್ತಿನ ಅಮಾವಾಸ್ಯೆ ಆಚರಿಸುತ್ತಾರೆ. ಈ ದಿನ ರೈತರು ಹೊಲಗದ್ದೆಗೆ ಹೋಗಿ ಮಣ್ಣು ತಂದು ಆ ಮಣ್ಣಿನಿಂದ ಜೋಡಿ ಎತ್ತುಗಳನ್ನು ತಯಾರಿಸುತ್ತಾರೆ. ಆಧುನಿಕ ಭರಾಟೆಯಲ್ಲಿ ಮಾರುಕಟ್ಟೆಯಿಂದ ಮಣ್ಣಿನ ಎತ್ತುಗಳನ್ನು ಖರೀದಿಸಿ ತರುತ್ತಾರೆ. ನಂತರ ಮನೆಯಲ್ಲಿನ ದೇವರ ಮನೆಯಲ್ಲಿಟ್ಟು ಎತ್ತುಗಳಿಗೆ ಹೋಳಿಗೆ, ಸಿಹಿ ಕಡುಬು ಇಟ್ಟು ಸಮರ್ಪಿಸಲಾಗುತ್ತದೆ. ತಮ್ಮ ಜಮೀನಿನಲ್ಲಿ ಆ ಎತ್ತುಗಳನ್ನು ಇಟ್ಟು ಭೂತಾಯಿ ಹಾಗೂ ಎತ್ತುಗಳು ತಮ್ಮ ಬೆಳೆಯನ್ನು ರಕ್ಷಣೆ ಮಾಡಿ ಎಂದು ಬೇಡಿಕೊಳ್ಳುವುದು ವಾಡಿಕೆ. ಜೊತೆಗೆ ಮಣ್ಣಿನ ಆರಾಧನೆಯನ್ನು ಕೂಡ ಮಾಡಲಾಗುವುದು. ಭೂಮಿಯಲ್ಲಿ ಹುಟ್ಟುವುದಾದರೆ ಭೂಮಿಯಲ್ಲಿ ಬೀಜ ಬಿತ್ತಲು, ಬಿತ್ತಿದ ಫಸಲು ಬಂದ ಮೇಲೆ ಧಾನ್ಯ ರೂಪದಿಂದ ನಾವು ಪಡೆಯಲು ಈ ವೃಷಭಗಳ ಸೇವೆ ಅತ್ಯಂತ ಅವಶ್ಯವಾಗಿದೆ. ಎತ್ತುಗಳು ಭಗವಾನ್ ಶಿವನ ವಾಹನವಾದ್ದರಿಂದ ಶಿವನು ನಂದೀಶ್ವರನೇ ನಂದೀಶನೆಂದೇ ಪ್ರಸಿದ್ಧನಾಗಿದ್ದಾನೆ. ಹೀಗೆ ಮಾನವನು ವೃಷಭಗಳಿಗೆ ಅತ್ಯಂತ ಕೃತಜ್ಞನಾಗಿದ್ದಾನೆ. ಪಂಚಭೂತಗಳಿಗಿಂತ ನಿರ್ಮಿತವಾದ ಈ ದೇಹವು ಪಂಚಭೂತಗಳಲ್ಲಿ ಒಂದಾದ ಭೂಮಿಯ ಅಂಶದಿಂದ ಕೂಡಿದೆ. ಭೂದೇವಿಯ ಪೂಜೆಯು ಮಣ್ಣೆತ್ತಿನ ಪೂಜೆಯಲ್ಲಿ ಅಡಗಿದೆ. ಈ ದಿವಸ ವಿಶೇಷ ಅಡುಗೆಯನ್ನು ಮಾಡಿ ಹರಿವಾಯುಗಳಿಗೆ ನಿವೇದಿಸಿ ವೃಷಭಗಳಿಗೆ ನೈವೇದ್ಯ ಸಲ್ಲಿಸಿ ಊಟ ಮಾಡುವುದು ರೂಢಿಯಲ್ಲಿ ಬಂದಿದೆ. News bureau Sandeep U L Soraba.
ಬನ್ನಿ ಅಂಕಲ್ ಮುಂದೆ. ಹಾಂ. ಹ್ಞೂ. ಇರು ಇರು, ನಾ ಮುಂದೆ ಹೋಗ್ತೀನಿ ಇಲ್ಲಿ.
ಈ
ಸ್ನಾನ ಮಾಡಿಸ್ದೆ. ಆಯ್ತು, ಕಟ್ ಮಾಡು.
ಇಳಿದ.
ಹ್ಞೂ, ಇರು ಇರು, ನಾ ಮುಂದೆ ಹೋಗ್ತೇನೆ ಇಲ್ಲಿ. ಹ್ಞೂ,
ಹಿಂಗೆ ಇದು ಒಂಚೂರು ಅದು ಇದು ತೊಳೆಯೋದು. ಹ್ಞೂ, ಈ ರೀತಿ ಹಚ್ಚಿ ಹಿಂಗೆ ಮಾಡಿ ಕ್ಲೀನಾಗಿ. ಎಷ್ಟು ದೊಡ್ಡ ಚೆನ್ನಾಗಿ ಮಾಡೋದು ಈ ಸತಿ.
ಸರಿ.
ಹ್ಞೂ, ಕ್ಲೀನಾಗಿ ಕುಂಕುಮ ಓಕ್ಲಿ ಮಾಡೋದು.
ಗಂಟೆ ಕೊಡಿ.
ಕರ್ಪೂರ ಕೊಡು.
ಇದನ್ನು ಓಕ್ಲಿ ಅಷ್ಟೇ. ಓಕ್ಲಿ ಮಾಡಿ ಕಾಯಿ ಇದು ಹಿಂಗೆ ಮಾಡಿ ಹೊಡ್ದು ಆಮೇಲೆ
ನಿಮಗೆ ಹೊಡಿಬೇಕು ನೀನು?
ಹ್ಞೂ,
ಚೆಲ್ಲ.
ಅಲ್ಲಿ ಚೆಲ್ಲಿ ಮಧ್ಯಕ್ಕೆ ಚೆಲ್ಲಿ ಕಾಯಿ ಇದನ್ನು ಮಾಡಿ ಹೊಡಿ.
ಎಲ್ಲ.
ಇಲ್ಲಿಡು ಪಿಕ್ಕೆ. ಹಿಂಗೆ ಕಾಯಿ ಹಿಂಗೆ ಹಿಂಗೆ ಮಾಡಿ ಈ ಚಮ್ಮಿ ನೀರು ಹೊಡಿ.
ಸರಿ. ನಿಧಾನ ನಿಧಾನ.
ನಿಧಾನ.
ಹ್ಞೂ,
ಎಲ್ಲೋಡಿ ಇಲ್ಲಿ.
ಹೊರಗೋಗಿ.
ಹೊರಗೆ.
ಅಲ್ಲ, ಹೊಡಿ, ಹೊಡೆದು ಇಲ್ಲಿಡು ಕಿಟಕಿ.
ಅಲ್ಲೆಲ್ಲ ಕುಡಿ.
ಎಡಗೈ ಹೊಡಿ. ಹೊಡಿಲ್ಲ.
ಅಯ್ಯೋ ಅಯ್ಯೋ ಅಯ್ಯೋ.
ನೋವಾಗಲ್ಲ ಅದು.
ಬರೋಬ್ಬರಿ ಗಟ್ಟಿ ಐತಿ.
ಈ
ಸ್ನಾನ ಮಾಡಿಸ್ದೆ. ಆಯ್ತು, ಕಟ್ ಮಾಡು.
ತಗೋ, ಬೆಳಗು ಮಾಡ್ತಾಳೆ.
ಇವತ್ತು ಮಣ್ಣು ಇಡಿ.
ಹಾಂ ಹ್ಞೂ
ಹ್ಞೂ, ತಡಿತೀರ ಹಂಗಿರು.
ಕಾಣ್ತಾನ ಅವನು.
ಹ್ಞೂ, ಹಿಂದಕ್ಕೆ ಸರಿ, ಬೆಳಕು ಬಿಡು.
ಮಲ್ಪ ಫುಲ್ ಬೆಳಗು.